ಎಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ಅಣ್ಣ. ದಯವಿಟ್ಟು ಈ ಕಲಾವಿದನನ್ನ ಕ್ಷಮಿಸ್ರಿ ಅಣ್ಣ. ನಿಮ್ಮೆಲ್ಲ ಮತ್ತೊಮ್ಮೆ ಮನೆ ಒಟ್ಟಿ ಕ್ಷಮೆ ಯಾಚಿಸ್ತೀನಿ, ದಯವಿಟ್ಟು ಕ್ಷಮೆ ಇರ್ಲಿ ಅಣ್ಣ. Thank you ಅಣ್ಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕ್ಷಮೆ ಕೇಳ್ತೀನಿ. ಎಷ್ಟೋ ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ, ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಹಳ ನೋವಾಗಿದ್ರಿ ಅಣ್ಣ. ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೂ ಕೈ ಮುಗಿದು ಕ್ಷಮೆ ಯಾಚಿಸಿ ಅಣ್ಣ. ನಿಮ್ಮೆಲ್ಲರಿಗೂ ನಾ ಕ್ಷಮೆ ಕೇಳ್ತೀನಿ. ಇಷ್ಟ ಅಲ್ರಿ ಅಣ್ಣ, ಸದಸ್ಯರಿಗೂ, ಎಲ್ಲ ನನ್ನ ಸ್ನೇಹಿತರಿಗೂ, ಅಭಿಮಾನಿ ಬಳಗದವರಿಗೂ, ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ ರೀ ಅಣ್ಣ. ಯಾಕಂದ್ರ ಕಲಾವಿದರಣ ಯಾವುದೇ ಜಾತಿ ಆಗ್ಲಿ ಪಂಗಡ ಆಗ್ಲಿ ಇದು ಯಾವುದೂ ನಮ್ಮಲ್ಲಿ ಇರಂಗಿಲ್ಲ. ನಾವು ಕಲಾವಿದರು ಎಲ್ಲ ಜಾತಿಗೂ ಸಲ್ಲುವಂತ ಸರ್ವಧರ್ಮದ ಕಲಾವಿದರು. ನಾವು ಮಾತಾಡುವಂತ ಸಂದರ್ಭದೊಳಗ ತಮ್ಮೆಲ್ರಿಗೂ ಗೊತ್ತಿರುವಂತ ವಿಷಯ, ಆ ಈಗೊಂದು ಮೂರ್ನಾಲ್ಕು ದಿನಗಳ ಹಿಂದ ನಮ್ಮ ಮುತ್ತು ಎಸ್ ಹಳ್ಯಾಳವರು ಮತ್ತು ನಾವು ಕೂಡಿ ಕಾರ್ಯಕ್ರಮ ಮಾಡುವಂತ ಸಂದರ್ಭದೊಳಗ ಒಂದು ಇನ್ಸಿಡೆಂಟ್ ಆದ್ರಿ ಅಣ್ಣ, ನಿಮ್ಗೆಲ್ರಿಗೂ ಗೊತ್ತೈತಿ. ಮಾತಾಡುವಂತ ಸಂದರ್ಭದೊಳಗ, ಕಲಾವಿದನಾಗಿ ಮಾತಾಡುವಂತ ಸಂದರ್ಭದೊಳಗ ನನಗ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದ್ ಮಾತು ಹೇಳಿದೆ. ಆ ಮಾತಿಂದ ಎಷ್ಟೋ ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ, ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಹಳ ನೋವಾಗೈತ್ರಿ ಅಣ್ಣ. ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೂ ಕೈ ಮುಗಿದು ಕ್ಷಮೆ ಯಾಚಿಸಿ ಅಣ್ಣ. ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ. ಇಷ್ಟ ಅಲ್ರಿ ಅಣ್ಣ, ಈ ಒಂದು ನನಗ್ ಗೊತ್ತಿಲ್ಲದೆ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನೂ ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತುಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾ ಕ್ಷಮೆ ಯಾಚನೆ ಮಾಡೇನಿ. ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನಿ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತಿದ್ದಿ ಬುದ್ಧಿ ಹೇಳಿ ಹಂಗ ಮಾಡಬಾರ್ದತ್ತೀರಣ್ಣ. ದಯವಿಟ್ಟು ತಮ್ಮೆಲ್ಲರಿಗೆ ನಮ್ಮ ಪಿ ಕೆ ಬಾಸ್ ಅವರ ಸಮ್ಮುಖದೊಳಗ, ಮುತ್ತೋಣ್ಣ, ವೀರಣ್ಣ, ತಮ್ಮೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ಅಣ್ಣ. ದಯವಿಟ್ಟು ಈ ಕಲಾವಿದನನ್ನ ಕ್ಷಮಿಸ್ರಿ ಅಣ್ಣ. ನಿಮ್ಮೆಲ್ಲ ಮತ್ತೊಮ್ಮೆ ಮನೆ ಒಟ್ಟಿ ಕ್ಷಮೆ ಯಾಚಿಸ್ತೀನಿ, ದಯವಿಟ್ಟು ಕ್ಷಮೆ ಇರ್ಲಿ ಅಣ್ಣ. Thank you ಅಣ್ಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕ್ಷಮೆ ಕೇಳ್ತೀನಿ.
ಓಕೆ, ಹಾನ ಅಚಾನಕ್ ಆಗಿ ಏನೋ ಬಾಯಿ ತಪ್ಪಿ ಬಂದಿರುವಂತ ಆ ಒಂದು ಪದಕ ಯಾರನ್ನು ಒಂದು ಬೆಲೆ ಕಟ್ಟಿ ಅದನ್ನು ಮತ್ತೆ ಹೊಳೆ ಹೊಳೆ ತೆಗೆದ ಮತ್ತ ಜಗಳಕ್ಕ ಮೂಲ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ, ಈಗ ಕಲಾವಿದರಿಗೆ ಯಾವುದೇ ಜಾತಿ ಇಲ್ಲ. ಕಲಾವಿದರು ಈ ಊರಿಗೆ ಬರ್ಬೇಕಾದ್ರ ಯಾವುದೇ ಒಂದು ಜಾತಿ ಹೊತ್ಕೊಂಡು ಬರ್ಲಿಲ್ಲ. ನಿಮ್ಮೆಲ್ಲರ ಅಭಿಮಾನ, ನಿಮ್ಮ ಪ್ರೀತಿಗೋಸ್ಕರ ಬಂದಿರ್ತೀವಿ. ಏನೋ ಒಂದು ತಪ್ಪು ತಡೆಗಳು ಹಾಕಿರ್ತಾವು. ಎಲ್ಲರೂ ನಿಮ್ಮ ಮನಿ ಮಕ್ಕಳಂತೇಳಿ ಭಾವಿಸ್ಕೊಂಡು ನಮ್ಮ ಈ ಒಂದು ಮುಂದಿನ ಜೀವನಕ್ಕ ಒಂದು ದಾರಿ ತೋರಿಸ್ಬೇಕಂತ ಹೇಳಿ ದಾರಿ ರೂಪವಾಗಿ ನೀವೆಲ್ಲರೂ ಅದೇ ಅಂತ ಹೇಳಿ ನಾವ್ ಇಲ್ಲಿ ತನಕ ಬಂದಿರ್ತೀವಿ, ಈ ಮಟ್ಟಕ್ಕೆ ಬೆಳೆದಿರ್ತೀವಿ. ಆ ಒಂದು ಪ್ರೀತಿ ವಿಶ್ವಾಸ ನಿಮ್ಮಲ್ಲೇ ನಾವು ಬೇಡ್ಕೊಳ್ಳೋದಷ್ಟೇ. Okay, thank you.
ಹಾ, ಆ ವಿಷಯ ಕುರಿತು ಪರ್ಸು ಕೋಲೂರ್ ಅವ್ರು ಕೂಡ ಒಂದ್ ಎರಡು ಮನ್- ಎರಡು ಮಾತು ಮಾತಾಡ್ತಾರ. ಹಾ.
ಹಲೋ, ಜೀವನದೊಳಗದ ಇನ್ನೂ ಒಂದು ತಪ್ಪಾಗೈತಿ ಕಲಾವಿದರ ವತಿಯಿಂದ. ಯಾಕಂದ್ರೆ ಕಲೆ ಬಿಟ್ಟು ನಮಗ ಜೀವನ ಇಲ್ಲ. ಈ ಜೀವನವನ್ನು ಕಟ್ಟಿಕೊಟ್ಟ ಕಟ್ಟಿಕೊಟ್ಟಂತವ್ರು ನೀವು, ನಿಮ್ಮಿಂದ ನಮ್ಮ ಜೀವನ. ಆದ್ರಿಂದ ಮೈಲಾರಿ ಈಗಾಗಲೇ ಎಲ್ಲರಿಗೆ ನಮ್ಮ ಜೇಬು ಗೆಳೆಯರಿಗೆ ಕ್ಷಮೆ ಯಾಚಿಸೋಣ. ಆದ್ರಿಂದ ಎಲ್ಲರೂ ಅವನ್ನ ಕ್ಷಮಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.
Thank you ಅಣ್ಣ. ಇನ್ನೊಂದ್ಸರಿ ಈ ತರ ಏನಾದ್ರೂ ಘಟನೆಗಳು ನಡೆದ್ರೆ ನೀವೇನೇ ಶಿಕ್ಷೆ ಕೊಟ್ರೆ ಆ ಶಿಕ್ಷೆಗೆ ನಾವು ಬದ್ಧವಾಗಿರ್ತೀವಿ ಅಣ್ಣ. ದಯವಿಟ್ಟು ತಾವೆಲ್ಲರೂ.